ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿವಿಧ ದೇಗುಲಗಳ ದರ್ಶನವನ್ನು ಮಾಡಿಸುತ್ತೇವೆ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಬಸವನಗುಡಿಯಲ್ಲಿರುವ ಶ್ರೀ ಗೋವರ್ಧನಗಿರಿ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇದು ಪುತ್ತಿಗೆ ಮಠಕ್ಕೆ ಸೇರಿದಂಥ ಒಂದು ದೇವಾಲಯ. ನೋಡಿ, ಗೋವರ್ಧನ ಗಿರಿ ಹೇಗಿದೆಯೋ ಅದೇ ಥರ ನಿರ್ಮಿಸಿ ಒಳಗಡೆ ಶ್ರೀಕೃಷ್ಣ ಪರಮಾತ್ಮರು ಗೋವರ್ಧನ ಗಿರಿ ಎತ್ತ ಇದ್ದಾಗೆ ಇದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ದೇವಾಲಯಕ್ಕೆ ಹರಿದು ಬಂದಿದೆ ಶ್ರೀಕೃಷ್ಣನ ದರ್ಶನವನ್ನು ಮಾಡಲೆಂದು. ಸೊ ನೀವು ಕೂಡ ಬನ್ನಿ. ಈ ಸಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡೆರಡು ಸಲ ಬಂದಿದೆ. ಸೊ ಆಗಸ್ಟ್ ಹದಿನಾರನೇ ತಾರೀಕು ಮತ್ತು ಹದಿನಾರು ಹದಿನೇಳು ಆದರೆ ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದರಂದು ಎರಡು ದಿನವೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿನ ಮಾಡ್ತಾರೆ. ಮುಂದಿನ ಸೆಪ್ಟೆಂಬರಲ್ಲಿ ಇಲ್ಲೂ ಕೂಡ ಮಾಡ್ತಾರೆ. ನೀವು ಸಹ ಬನ್ನಿ. ಮತ್ತೊಮ್ಮೆ ನೋಡಿ, ಪುಟ್ಟ ಬಾಲಕ ಹಾಗೂ ಬಾಲಕಿಯರೆಲ್ಲ ಶ್ರೀಕೃಷ್ಣ ಹಾಗೂ ರಾಧೆಯರ ವೇಷವನ್ನು ಹಾಕಿದ್ದಾರೆ. ತುಂಬ ಮುದ್ದು ಮುದ್ದಾಗಿದ್ದಾರೆ. ಸೊ ನೋಡಿ, ಈಗ ದೇವಾಲಯದ ಒಳಗೆ ಹೋಗ್ತಾ ಇದ್ದೀವಿ. ಒಂದು ರೀತಿ ಗುಹೆ ಥರ ಇದೆ. ಮೂರು ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ, ಮೂರು ಕಡೆನೂ ಶ್ರೀಕೃಷ್ಣನ ದರ್ಶನ ಮಾಡಿಸ್ತೇವೆ. ನೋಡಿ, ಗೋವರ್ಧನಗಿರಿ ಶ್ರೀಕೃಷ್ಣ ಪರಮಾತ್ಮರು, ಶ್ರೀಕೃಷ್ಣ ಒಂದೇ ಜಗದ್ಗುರು. ಸೊ ವಿಡಿಯೋ ಶೇಕ್ ಆಗಿದೆ, ಸೊ ಸಕ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಸೊ ತುಂಬ ರಶ್ ಇದ್ದರು. ಸೊ ಅರ್ಚನೆ ಮಾಡಿಸಿದ್ವಿ, ಇದು ಆರತಿ ಕೂಡ ಮಾಡಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಶ್ರೀಕೃಷ್ಣ ಪರಮಾತ್ಮರನ್ನು. ದೇವಾಲಯ ಎಲ್ಲ ಹೂಗಳಿಂದ ಶೃಂಗಾರಗೊಂಡಿದೆ. ಶ್ರೀಕೃಷ್ಣನ ತೊಟ್ಲಿಲಿಕ್ಕಿ ಪೂಜೆ ಮಾಡ್ತಿದ್ದಾರೆ ನೋಡಿ ಮುಂದ್ಗಡೆ. ವಸುಂಧ ಸುತಂ ದೇವಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ನೋಡಿ, ಇಲ್ಲಿ ವಿಗ್ರಹ ಎಲ್ಲ ಮಾಡ್ತಾರೆ. ಒಂದು ರೀತಿ ಗುಹೆ ಥರ ಇದೆ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ನೀವು ಕೂಡ ಬನ್ನಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಮಾಡ್ತಾರೆ. ನೋಡಿ, ಗೋಮಾತೆ ಕೂಡ ಇದ್ದಾರೆ. ಸೊ ನಾನು ಗುರು ಇಬ್ಬರು ಗೋಮಾತೆಗೆ ನಮಸ್ಕಾರ ಮಾಡಿದ್ದೆವು. ನೋಡಿ, ಮುಂದೆನೇ ಬರ್ತಿಲ್ಲ ಅನ್ನತ್ತೆ.
ನೋಡಿ, ಮುಂದ್ಗಡೆ ಕೂಡ ತೀರ್ಥ ಹಾಗೂ ಉಂಡಿ ಕೊಡ್ತಾವ್ರೆ. ಸೊ ಉಂಡಿ ಫ್ರೀಯಾಗಿ ಕೊಡ್ತಿದ್ದಾರೆ. ಸೊ ಮನೆಗೆ ತೊಗೊಂಡೋಗಿ ಅದರಲ್ಲಿ ನಾವು ಮನಿನ ಸೇವ್ ಮಾಡ್ಬೋದು. ನೋಡಿ, ಪುಟ್ಟ ಬಾಲಕೃಷ್ಣರೆಲ್ಲ ಕುಳಿತುಕೊಂಡು ಇದ್ದಾರೆ. ಎಲ್ಲರಿಗೂ ತೀರ್ಥ ಪ್ರಸಾದ ನೀಡುತ್ತಿದ್ದಾರೆ. ಸೊ ಉಂಡಿ ನಾನೊಂದು ಗೌರಿ ಒಂದು ಇಬ್ಬರು ತೊಗೊಂಡ್ವಿ. ಸೊ ದೇವಾಲಯದಿಂದ ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಪ್ರಸಾದ ಕೊಡುತ್ತಿದ್ದರು. ಶ್ರೀಕೃಷ್ಣನಿಗೆ ಇಷ್ಟವಾದ ತಿಳುವಳಿಕೆಯ ಪ್ರಸಾದ. ಸೊ ನಾವೆಲ್ಲ ಪ್ರಸಾದವನ್ನು ತೆಗೆದುಕೊಂಡೆವು. ತುಂಬ ರುಚಿಯಾಗಿತ್ತು ದೇವಾಲಯದ ಪ್ರಸಾದ ಅಂದರೆ ಅದರಲ್ಲೂ ದೇವರ ಪ್ರಸಾದ. ನೋಡಿ, ನಾನು ಗೌರಿ ಇಬ್ಬರು ಪ್ರಸಾದ ಸ್ವೀಕರಿಸ್ತಾ ಇದ್ದೀವಿ. ಸೊ ಗೌರಿ ಎರಡು ಜನ ಕೊಟ್ಟಿದ್ದಾರೆ, ಒಂದು ಗಣೇಶಂದು. ನಾನು, ಗಣೇಶ, ಗೌರಿ ನಾವು ಮೂವರು ಬಂದಿದ್ದೇವೆ. ಈಗ ಮತ್ತೊಂದು ದೇವಸ್ಥಾನ ವಿದ್ಯಾಪೀಠ ಸರ್ಕಲ್ ಇರುವ ಪೂರ್ಣ ಪ್ರಜ್ಞಾ ಮಂದಿರಕ್ಕೆ. ಸೊ ನೋಡಿ, ಇಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಅವರ ಮನೆಯಲ್ಲಿರುವ ಪುಟ್ಟ ಮಕ್ಕಳನ್ನು ಕೂಡ ಶ್ರೀಕೃಷ್ಣ ವೇಷ ಹಾಕ್ಕೊಂಡು ಕರ್ಕೊಂಬಂದಿದ್ದಾರೆ. ನೋಡಿ, ಈ ಮಗು ಎಷ್ಟು ಹಠ ಮಾಡ್ತಿದೆ ಅಂತ. ಕ್ಯೂಟಾಗಿದೆ ಅಲ್ವಾ? ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಕೊಳಲು ತಗೊಂಡು ಓದ್ತಾ ಇದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಪ್ರವಚನ ಕೂಡ ನಡೀತಿತ್ತು. ಸೊ ಈ ದೇವಸ್ಥಾನದಲ್ಲೂ ಕೂಡ ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದು ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತಾರೆ. ಹದಿನೈದನೇ ತಾರೀಕು ಮಡಕೆ ಹೊಡಿತಾರಲ್ಲ, ಆ ಕಾರ್ಯಕ್ರಮವೂ ಇದೆ. ರಥೋತ್ಸವ ಎಲ್ಲ ಇರುತ್ತೆ ಸಂಜೆ ನಾಲ್ಕು ಗಂಟೆಗೆ. ಸೊ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾರನೇ ದಿನ ಮಡಕೆ ಹೊಡೆಯೋದು. ಸೊ ಮಾರನೇ ದಿನ ಸಿಂಪಲ್ಲಾಗಿ ಮಾಡ್ಕೋತಾರೆ. ಸೆಪ್ಟೆಂಬರಲ್ಲಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ. ಸೊ ನೀವು ಕೂಡ ಬನ್ನಿ. ನೋಡಿ, ಪುಟ್ಟ ರಾಧೆ, ನಾನು ಗೌರಿ ಇಬ್ಬರು ಎತ್ಕೊಂಡ್ವಿ. ಫೋಟೋ ಹಾಗೂ ವೀಡಿಯೋ ತೆಗೆಸ್ಕೊಂಡ್ವಿ. ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ ಎಲ್ಲ ರಾಧೆ. ಬನ್ನಿ ಒಳಗಡೆ ಹೋಗಿ ಶ್ರೀಕೃಷ್ಣ ಪರಮಾತ್ಮರ ದರ್ಶನ ಮಾಡಿಕೊಳ್ಳೋಣ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅರ್ಘ್ಯ ಪ್ರದಾನ ಕೂಡ ಇಲ್ಲಿ ನಡೆಯುತ್ತಂತೆ. ತುಳಸಿಯಿಂದನೇ ಅರ್ಚನೆ ಮಾಡಿದ್ದಾರೆ.
ಶ್ರೀಕೃಷ್ಣ ಶರಣಂ ಮಮ, ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ. ನೋಡಿ, ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ವಾದಿರಾಜರು ಶ್ರೀಕೃಷ್ಣನ ಚಿತ್ರವನ್ನು ಬಿಡಿಸಿದ್ದಾರೆ. ಚೆನ್ನಾಗಿದೆ ಅಲ್ಲ? ಸೊ ದೇವಸ್ಥಾನದಲ್ಲಿ ರಂಗೋಲಿ ಕೂಡ ಹಾಕ್ತಿದ್ದಾರೆ ಹಾಕಿದ್ದಾರೆ. ನೋಡಿ, ಪುಟ್ಟ ಬಾಲಕ ದೇವಸ್ಥಾನದಲ್ಲೆಲ್ಲ ಹಳೆ ಹೂವು ರಾಘವೇಂದ್ರ ಸ್ವಾಮಿ ಆರಾಧನೆ ಹಾಕಿದ್ದೆಲ್ಲ ತ ರಿಮೂವ್ ಮಾಡಿ ಹೊಸದಾಗಿ ದೇವಸ್ಥಾನದಲ್ಲೆಲ್ಲ ಹೂಗಳನ್ನು ಶೃಂಗಾರ ಮಾಡ್ತಿದ್ದಾರೆ. ನೋಡಿ, ಪುಟ್ಟ ಬಾಲಕ ಶ್ರೀಕೃಷ್ಣನ ಥರನೇ ನಿಂತಿದ್ದಾರಲ್ಲ, ಕೊಳ್ಳೆ ಇಟ್ಕೊಂಡು ಕ್ಯೂಟಾಗಿತ್ತಲ್ಲ ಮಗು ಅದು. ನೋಡಿ, ಇಲ್ಲೊಂದು ಬಾಲಕೃಷ್ಣ ಬರ್ತಿದ್ದಾರೆ. ಬನ್ನಿ, ಮತ್ತೊಮ್ಮೆ ಹತ್ತಿರದಿಂದ ದರ್ಶನ ಮಾಡಿಕೊಳ್ಳೋಣ. ರಾಘವೇಂದ್ರ ಸ್ವಾಮಿಯ ಸನ್ನಿಧಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಚಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀಕೃಷ್ಣ ಪರಮಾತ್ಮರನ್ನು ಹತ್ತಿರದಿಂದ ದರ್ಶನ ಮಾಡಿಕೊಳ್ಳಿ. ತುಂಬ ಮುದ್ದು ಮುದ್ದಾಗಿ ಕಾಣ್ತಾರಲ್ಲ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಪುಟ್ಟ ಬಾಲಕೃಷ್ಣ. ಸೊ ಇದು ಕೂಡ ಮುದ್ದು ಮುದ್ದಾಗಿದೆ. ಈಗ ಗುರುಗಳಲ್ಲಿ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ ದುರ್ಗಾದೇವಿ ಅಮ್ಮನವರ ಬಳಿ. ಉಡುಪಿಯ ಗುರುಗಳು ಮಹಾಮಂಗಳಾರತಿ ಮಾಡಿ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮಂತ್ರಾಕ್ಷತೆಯನ್ನು ನೀಡಿದ್ದರು. ನಾವು ಕೂಡ ಸ್ವೀಕರಿಸಿದೆವು. ಆ ದುರ್ಗಾದೇವಿಯ ದರ್ಶನ ಮಾಡಿಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಗುರೂಜಿಯವರು ಮಂತ್ರಾಕ್ಷತೆಯನ್ನು ಎಲ್ಲರಿಗೂ ನೀಡಿದರು. ಶ್ರೀಕೃಷ್ಣನ ನಾಗದೇವತೆಯ ತೊಟ್ಲಲ್ಲಿಕ್ಕಿ ತೂಗುತ್ತಿದ್ದಾರೆ. ಸೊ ನಾನು ಗುರು ಇಬ್ಬರು ಬಂದಿದ್ದೇವೆ. ಗಣೇಶ ಕೂಡ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಹಾಗೂ ಪ್ರಾರ್ಥನೆಯನ್ನು ಮಾಡಿಕೊಂಡೆವು.
ನೋಡಿ, ನಾನು ಕೂಡ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಂಡೆ. ಶ್ರೀಕೃಷ್ಣ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ನನಗೂ ಕೂಡ ಶ್ರೀಕೃಷ್ಣ ದೇವರು ಅಂದರೆ ತುಂಬಾ ಇಷ್ಟ. ನೋಡಿ ಇಲ್ಲಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿದೆ ಕೃಷ್ಣ, ಕೊಳಲು ಹಿಡ್ಕೊಂಡು ಒಳ್ಳೆ ತುಂಟಾಟ ಆಡ್ತಾ ಇದೆ ನೋಡಿ. ಒಂಥ ನಿಲ್ಲಲ್ಲ ನೋಡಿ, ಹೆಂಗೆ ಓಡಾಡ್ ಬರ್ತೈತೆ. ಪುಟ್ಟ ಮಕ್ಕಳು ಅಂದರೆ ಹೀಗೆ ಅಲ್ವಾ? ನೋಡಿ ಇಲ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮರನ್ನು ತೊಟ್ಟಲಲ್ಲಿ ತೂಗಿದ್ದಾರೆ. ನೋಡಿ ಒಳಗಡೆ ತೊಟ್ಲಲ್ಲಿ ನಾಗದೇವತೆ ತೊಟ್ಲಲ್ಲಿಕ್ಕಿ ತೂಗ್ತಿದ್ದಾರೆ. ಶೇಷ ಶಯನ ಅಂತ ಕೂಡ ಕರೀತಾರೆ. ಸೊ ಶೇಷನ ಮೇಲೆ ಪುಟ್ಟ ಬಾಲಕೃಷ್ಣನಿಕ್ಕಿ ತೂಗಿದ್ದಾರೆ. ತೊಟ್ಲು ಥರ ಇದೆ, ತುಂಬಾ ಚೆನ್ನಾಗಿದೆ ಅಲ್ಲ? ಬನ್ನಿ ಈಗ ಮುಂದಿನ ದೇವಸ್ಥಾನ ತೋರಿಸ್ತೀನಿ. ಈಗ ಫೋಟೋ ಎಲ್ಲ ಇಡ್ಸ್ಕೊಂಡ್ವಿ, ಬನ್ನಿ ಈಗ ಮುಂದಿನ ದೇವಸ್ಥಾನಕ್ಕೆ ಹೋಗೋಣ. ಇದು ಈ ದೇವಸ್ಥಾನವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಕತ್ತರಿಗುಪ್ಪೆಯಲ್ಲಿರೋದು. ಹನುಮನಗರ ಪೊಲೀಸ್ ಸ್ಟೇಷನ್ ಆಪೋಸಿಟ್ಟೇ ಈ ದೇವಾಲಯ ಬರೋದು. ಸೊ ಅಲ್ಲೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದ್ದಾರೆ. ರಾಧೆ, ಯಶೋಧಾದೇವಿ, ಶ್ರೀಕೃಷ್ಣ, ಮೀರಾ ಹಾಗೂ ಗೋಪಿಗೆಯನ್ನು ಇಟ್ಟು ಡೆಕೋರೇಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಮುದ್ದು ಮುದ್ದಾಗಿದೆಲ್ಲ ಶ್ರೀಕೃಷ್ಣ ಗೊಂಬೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಉತ್ಸವ ಮೂರ್ತಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಅವರೊಟ್ಟಿಗೆ ಶೇರ್ ಮಾಡಿ. ನೋಡಿ ಇಲ್ಲೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡುತ್ತಿದ್ದಾರೆ. ಈ ದೇವಾಲಯದಲ್ಲಿ ನರಸಿಂಹ ನರಸಿ ಲಕ್ಷ್ಮೀ ನರಸಿಂಹ, ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ, ನವಗ್ರಹ, ಮಹಾಗಣಪತಿ, ಆಂಜನೇಯ ಸ್ವಾಮಿ, ಮಹಾಲಕ್ಷ್ಮಿ ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಸನ್ನಿಧಿ ಕೂಡ ಇದೆ.
ನೀವು ಇಲ್ಲಿ ಒಮ್ಮೆ ಭೇಟಿ ನೀಡಿ, ಒಂದೇ ಸ್ಥಳದಲ್ಲಿ ಎಲ್ಲ ದೇವರ ದರ್ಶನ ಆಗುತ್ತೆ. ಸೊ ನಾನು, ಗೌರಿ, ಗಣೇಶ, ಮಾರ್ಕಂಡ ಕೂಡ ಬಂದಿದ್ದರು. ದರ್ಶನ ಮಾಡಿಕೊಂಡೆವು ಹಾಗೂ ಆರತಿಯನ್ನು ಸ್ವೀಕರಿಸಿದೆವು. ನೋಡಿ, ಆರತಿ ಮಾಡ್ತಿದ್ದಾರೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯ.